ಸಾಕೈತಿಲ್ಲ?
ಚಿನ್ನ ಸಾಂಗ್ ಆಡ್ಬಿಟ್ಟು ಇಲ್ಲಿಂದ ಎಲ್ಲ ಏರ್ ಇಳಿತಾ ಬಂದ್ಬಿಟ್ಟದೆ.
ಹಾ ಹಾ
ಒಂದ್ 5 ನಿಮಿಷ ಇಲ್ಲೇ ಉಳಿನ ಮನೆ ತಾವು ಕಾರ್ ಹಾಕ್ಬಿಟ್ಟಿವ್ನಿ, ಹಿಂಗೋಗಿ ಹಿಂಗೆತ್ಕ ಬಂದ್ಬಿಡ್ತೀನಿ.
ಬೇಗ ಬಂದ್ಬಿಡು.
ಇಬ್ರುವೇ ಚಳಿ ಬೇರೆ ಚೆನ್ನಾಗದಲ್ಲ, ಇದು ಹನಿಮೂನ್ ಹೊಂಟೋಗುವ, ಡೈರೆಕ್ಟ್ ಡೈರೆಕ್ಟ್ ಹೊಂಟೋಗುವ.
ಅಲ್ಲ, ಈಗ್ಲೇ ಹಿಂಗ ಆಡಿಸ್ತೀಯ, ಇನ್ನು ಹನಿಮೂನಿಗೆ ಹೋದ್ರೆ ನಾನು ಉದ್ಧಾರ ಆದನೆಲ್ಲ.
5 ನಿಮಿಷ ರಂಬೆ. ಏ ನಾನು ಮನ್ಸನೇ ಅಲ್ವೇ?
ಹಾ, ಯಾ ನೀನಾ? ಓಲಾ ಮಿ ಕಡೆ ಓಲಾ.
5 ನಿಮಿಷ,
ಆಯ್ತು, ಬೇಗ ಬಂದ್ಬಿಡ್ಬೇಕು.
5 ನಿಮಿಷ ಇಲ್ಲೇ ಕಾರ್ತಿ ಅವನೇ, ಜಿಂಕ್ ಅಂತ ಜಿಂಕ್ ಅಂತ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಬೇಗ
ಹೆಂಗೆ ಹೇಳು? ಹಿಂಗೋಗಿ ಹಿಂಗೆ
ಗೊತ್ತಾಯ್ತು ಬಿಡ್ಲಾ, ನಿನ್ ಬೇಲಿ ಮೇಲೆಗೆ ಅಂಟೆ ಗುದ್ದಂತಾನೆ ನನಗೆ ಗೊತ್ತಾಯ್ತು. ಬೇಗ ಬಂದ್ಬಿಡ್ಬೇಕು.
ಬೇಗ ಬರ್ತೀನಿ. ಬಾಯ್.
ಬಾಯ್.
ಒಂದು ಪ್ಲೇನ್ ಕಿಸ್
ಆಹಾ, ಅವಂಗೆ ಅರಿವೇ ಚಿಂತೆ ಆದ್ರೆ ಮಗಳಿಗಿನ್ಯಾವುದೋ ಚಿಂತೆ ಅಂತೆ. ನನ್ನ ಕಷ್ಟ ನನಗೆ.
ಮಾಡಕವ್ರೆ.
ಇವಳು ನಡು ರಸ್ತೆಯಲ್ಲಿ ನಿಂತ್ಕೊಂಡು ಹೂ ಮಾಯ್ತು ಹೇಳ್ಸ್ಕೊಂಡು ನಿಂತವಳಲ್ಲ.
ನೀವ್ ಹೇಳ್ಬೇಕ
ಹ್ಮ್ ಏನಪ್ಪಯ್ಯ?
ಆ ಲೇ ರಂಬೆ, ಇವತ್ತು ನೆನ್ನೆ ಅವನು, ಇವತ್ತು ಇನ್ನ ಅವನು, ನಾಳೆಗೆ ಇನ್ನ ಅವನು ಸಿಕ್ಕಾನೆ.
ಹ್ಮ್
ಅಲ್ಲ, ಒಬ್ಬನ ಜೊತೆಲಾರು ನಡು ರಸ್ತೆಯಲ್ಲಿ ನಿಂತ್ಕೊಂಡು ಹಿಂಗೆ ಮಾಡ್ತಾ ಇದೆಯಲ್ಲ, ಒಬ್ಬನ ಜೊತೆಲಾರು ನೆಟ್ಟಗೆ ಸಂಸಾರ ಮಾಡಿದೀಯಾ?
ಹ್ಮ್ ಹ್ಮ್
ನಿನ್ಗೇನಾದ್ರು ಸಗ್ಗ ಮಗ್ಗ ಅಂತ ನಾಚಿಕೆ ಮಾನ ಮರ್ಯಾದೆ ಐತೆ ನನಗೆ?
ಅಪ್ಪಯ್ಯ, ನಾಚಿಕೆ ಮಾನ ಮರ್ಯಾದೆ ಎಲ್ಲೈತೆ ಅಂತ ಹೇಳು. ಅದೆಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ನಾನು ಹೋಗಿ ತಗೋಬತ್ತೀನಿ.
ಮೂರ್ನೂ ಬಿಟ್ಟವಳು ಊರಿಗೆ ದೊಡ್ಡವಳಂತೆ.
ಹ್ಮ್
ಹಂಗಾಯ್ತು ನಿನ್ ಪರಿಸ್ಥಿತಿ. ನೀನು ನನ್ನ ಮಗಳಾಗುಡು ಬದ್ಲಿಗೆ ನಮ್ಮೂರು ಬಸವನಗುಡಿ ಮುಂದೆ ಒಂದು ಹಳ್ಳಿ ಮರನೋ ಒಂದು ವಂಗೆ ಮರನೋ ಆಗಿ ಹುಟ್ಟಿದ್ರೆ ನಮ್ಮ ತಿಬ್ಬೆ ರಾಜಣ್ಣಂತೆಯವರು, ನಮ್ಮ ಸಖಿ ಮಣೆ ಅಂತೇವ್ರು ಕೂತಿದಿ ಮಲಗಿದಿ ಆರಾಮಾಗಿ ವಿಶ್ರಾಂತಿ ತಗೊಂಡು ಹೋಯ್ತಿದ್ರು.
ಹಾ ಹ್ಮ್ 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 ನಾನು ಅದೇ ಮಾಡ್ತಿರೋ ತಾನೇ, ಹಸ್ತವ್ರು ಬಂದವ್ರಿಗೆ.
ಇಲ್ಲಿ ಏನು ಮಾಡ್ತಾ ಇದೀಯವ್ವ? ಥೂ, ನಿನ್ ಜನ್ಮಕ್ಕೆ
ಹೇಳಪ್ಪಯ್ಯ, ಅದೇನ್ ಮಾಡ್ದೆ ಅಂತ.
ಏನು ಮಾಡೋಣ ಎಂದಿಯೇ ಮರ್ತೋಗತ್ತಡಿ.
ಹಾ,
ನಾನು ಎಂತೆಂಥ ಗಂಟು ತೋರಿಸ್ತೇನೆ ನಿನಗೆ.
ಏನ್ ತೋರಿಸಿದ್ಯಾ ನೀನು? ಎಲ್ಲ ಟುಸ್ಪಟಾಕಿಗಳು.
ಆ ಕಾಸು ಯಾರು ತುಸ್ಪಸಕ್ಕೆ ಅವ್ರ ಜೊತೆ ಹೋಗ್ಬೇಕಾಯ್ತು ತೋರಿಸಿರೋ. ಅವನ ಕಾಸಿಯ ಮದುವೆ ಅದೇ ಏನೋ ಇಷ್ಟಪಟ್ಬಿಟ್ಟಿವಿ ನಾನು ಅಂತ ಅವನು ಬಿಟ್ಟೆ.
ಹ್ಮ್ ಹಾ
ಆ ಸಿದ್ಧ ಒಳ್ಳೆ ಒಳ್ಳೆ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದ, ಕೈ ತುಂಬ ಸಂಬಳ ತತ್ತಿದ.
ಹ್ಮ್
ಅವನೇನ್ ಮಾಡಿದ,
ಅಪ್ಪಯ್ಯ, ಅದೇನು ಹೇಳ್ದಲ್ಲ ಇವಾಗ ಕಾಶಿದು ಅಂತ ಹೇಳ್ದಲ್ಲ, ಮೇಲೆಲ್ಲ ತಳುಕು ಒಳಗೆ ಹುಳುಕು ಅನ್ನೋ ಹಾಗೆ ಆ ನನ್ ಮಗನ್ ನಾನೇನೋ ಮದ್ವೆ ಆದ್ನಾ?
ಹ್ಞೂ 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 ಹ್ಞೂ
ಆದ್ರೆ ಏನ್ ಮಾಡ್ತೀಯಾ, ಗಂಡಸಿಗೆ ಇರ್ಬೇಕಾಗಿದ್ದ ಗಂಡಸ್ತನನೇ ಆ ನನ್ ಮಗನ ಹತ್ರ ಇಲ್ಲ ಅಂದ್ಮೇಲೆ ನಾನ್ ಹೆಂಗಪ್ಪಯ್ಯ ಅವನ ಹತ್ರ ಜೀವನ ಮಾಡೋದು?
ನೀ ನೀ ನೀನೇ ಅಲ್ವೇ ಇಷ್ಟಪಟ್ಟು ಇಷ್ಟಪಟ್ಟು ಮದುವೆ ಆಗಿದ್ದು.
ಅದಕ್ಕೇನೆ ಅವನು ಬೇಡ ಅಂತೇಳಿ ಬೇರೆಯವ್ರು ನೋಡ್ಕೊಂಡೆ ಕಣಪ್ಪಯ್ಯ.
ಆ ಸಿದ್ಧ ಏನ್ ಮಾಡಿದ?
ಆ ಬದ್ನಾಳ್ ಸಿದ್ಧ, ಆ ಗೊದ್ ನನ್ ಮಗ, ಅಯ್ಯ ಅವನೇನು ಕೇಳ್ತೀಯ, ಊರೂರ್ಗೆ ಊರೂರ್ ಕೇರ್ ಕೇರಿ ಮೇಲೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗ್ತಾನೆ ಅವನೇ ಅಪ್ಪಯ್ಯ.
ಹಾಂ,
ಓದೋದ್ ಕಡೆ ಎಲ್ಲ ಅವನು ಸ್ಟೆಪ್ನಿ ಮಡಿಕ ಬಂದವನೇ ನನ್ನ ಮಗ. ಹ್ಞೂ, ಆ ಸ್ಟೆಪ್ನಿಗೆ ಇರಬರೆಲ್ಲ ಸಂಬಳನ ಅವನಿಗೆ ಹೋಗಿ ತಗೊಂಡ ಕೊಟ್ರೆ ನಾನೇನ್ ಮಾಡಕ್ಕಾಗತ್ತೆ? ಅದಕ್ಕೆ ಆ ನನ್ನ ಮಗನ್ಗೂ ಕೈ ಕೊಟ್ಟೆ.
ಅದೇ ಅದೆಂಗ್ ಗೊತ್ತಾಯ್ತು ಸ್ಟೆಪ್ನಿ ಮಡಿಕಂದವನೇ ಅಂತ?
ಏ ಅವ್ನು ನೋಡಿದ್ರೆ ಗೊತ್ತಾಗಕ್ಕಿಲ್ವಾ?
ಹಂಗೆ ಹಂಗೆ ಆಯಿತು, ಅದನ್ನು ಬಿಡು.
ಮತ್ತೆ ಹ್ಮ್ ಹ್ಮ್
ಈಗ ಹೊಸ್ದಾಗೆ ಚಿಂಚಂಗಿರಿ ಭೈರವ್ ನಡ್ದಿದೆಯಲ್ಲ, ಅವನ ಜೊತೆಲಾರು ನೆಟ್ಟಗೆ ಸಂಸಾರ ಮಾಡಿಯ ಮಗ.
ಅಪ್ಪಯ್ಯ ಹೆಂಗವನೇ ಗೊತ್ತಪ್ಪಯ್ಯ ನನ್ನ ಮಗ.
ಹಾಂ, ನೋಡಿ ಕಣ್ ಹೇಳವ, ನೋಡಿ ಕಣ್ ಹೇಳವ, ಕಣ ಹೇಳವ, ನಮ್ಮ ಅಣ್ಣ ಮನೆ ಕಣ
ಆ ಬಿಟ್ರೆ ಅದೆಷ್ಟು ಮನೆ ಹಾಳು ಮಾಡ್ತಾನಂತ ಗೊತ್ತಿಲ್ಲ ಮಾತ್ರ. ನನ್ನೇ ಹಾಕ ರುಬ್ತವನೇ ಸ್ಟೇಜಲ್ಲಿ.
ಬಿಟ್ಟಾನೆ.
ಬರ್ಗೆಟ್ ನನ್ನ ಮಗ ಅಪರೂಪಕ್ಕೆ ಒಂದು ನಾಟಕ ಆಡ್ತಾವನೆ.
ಇಲ್ಲ, ಕಾಲೇಜ್ಗೆ ಹೋಗು ಹುಡುಗ.
ಅಯ್ಯೋ ಕಾಲೇಜ್ಗೆ ಹೋಗೋನು ಮದುವೆ ಮಾಡಿದ್ರೆ ಒಂದು ಡಜನ್ ಮಕ್ಳು ಉಡಿಸ್ತಾನೆ ಬಡ್ಡಿ ಐದ ಬೇಕಾದ್ರೆ.
ಆಸೆ ಆಸೆ.
ಹೋಗ್ಲಿ ಬಿಡು.
ಹಾಂ ಹಾಂ ಹಾಂ,
ಆ ನನ್ನ ಮಗ ಅವನೆಲ್ಲ ಅಪ್ಪಯ್ಯ. ಆ ನನ್ನ ಮಗನಿಗೆ ಕೈ ತುಂಬ ಬರೀ ಲಂಚನೇ ಜಾಸ್ತಿ ಬರುತ್ತೆ ಅಪ್ಪಯ್ಯ.
ಆಸೆ ಆಸೆ ಬಿದ್ದುಬಿಟ್ಟಿದಿ.
ಹ್ಞೂ ಮತ್ತೆ ಅವನ್ನ ಮದುವೆ ಮಾಡ್ಕೊಂಡ್ರೆ ಬೇಕಾದಂಗೆ ಎಂಜಾಯ್ ಮಾಡ್ಬೋದು ಅಪ್ಪಯ್ಯ.
ಹ್ಞೂ,
ಅದು ಅಲ್ಲದೆ ಅವನ ಜೊತೆ ನಾನು ಊಟಿಗೆ ಬೇರೆ ಹೋಗ್ತಾ ಇದ್ದೀನಿ.
ಏನಾ
ನೀನು ಬಾಪಯ್ಯ.
ಲವ್ವ ಬೇಡ ಕಣ ಮಗ.
ಯಾಕೆ?
ಊಟಿಗೆ ನೀವೇನು ಕೊಯ್ತಾಯಿದ್ರಿ ಅಂತ ಗೊತ್ತು? ಕಾರಲ್ಲಿ ಹೋಯ್ತಾಯಿದ್ರು, ಫ್ಲೈಟಲ್ಲಿ ಹೋಯ್ತಾಯಿದ್ರು?
ಯಾರು ನಾವಾ?
ಹಾಂ,
ಆ ನನ್ನ ಮಗ ಫ್ಲೈಟಲ್ಲೇ ಕರ್ಕೋಗೋದು ಬಿಡು.
ನಿಮ್ಮ ಊಟಿನೂ ಬೇಡ, ನಿಮ್ಮ ಕೊಡೈಕನಲ್ಲೂ ಬೇಡ.
ಹಾಂ ಹ್ಞೂ
ರಕ್ಷಿತ
ಹೋಗ್ಬಿಟ್ಟು
ಹಾಂ
ಮರ್ಜ್ ಮಾಡಿ ಹಾಕ್ಲೇ ಇಲ್ಲ ನೀನು.
ವೆದರ್ ಚೆನ್ನಾಗದೆ, ಆರಾಮಾಗೆ ಅದೇನು ಮುಗಿಸ್ಕೊಂಡು ಬಿರ್ನೆ ಬಂದು ಹೂ ಸೇರ್ಕೊಬಿಡಿ.
ಹ್ಞೂ ಹ್ಞೂ ಆಯ್ತು, ಬೇಗ ಬರ್ತೀನಿ.
ಆ ವೈದ್ಯಂಗೆ ಎಕ್ಸಾಮ್ ಅದೇ, ಕಾಲೇಜ್ಗೆ ಹೋಗ್ಬೇಕು, ಬಿರ್ನೆ ಬಂದ್ಬಿಡ್ರವ.
ಹಾಂ ಹಾಂ ಸರಿ ಆಯ್ತು. ಆಮೇಲೆ ನೀನು ಮಲ್ಲವ್ವ ಪಕ್ಕದ ಮನೆ ಹುಷಾರು. ಹಾಂ, ನಾನಿಲ್ಲ ಅಂತ ಅಟ್ಟಿ ಸೇಗೆ ಸೇರ್ಕ ಕೂತ್ಕೋಬೇಡ ಆಮೇಲೆ.
ಇನ್ನೇನು ಮಾಡಾನೆ, ಇರೋದೊಂದು ಬೋರು,
ಏನು
ಮಾಡಿರೋದನ್ನೇ ಅದನ್ನೇ ಹಾಕ್ಬೇಕಾಯ್ತು.
ಇರೋದೊಂದು ಬೋರು,
13ನೇ ಸೀನ್ ಹೇಳಿದ್ನಲ್ಲ.
ಅದ್ರಲ್ಲಿ ನೀರು ಬರ್ತದೆ ಇಲ್ವಂತ ನನ್ ಮನ್ವಲ್ಲ
ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಆಯ್ಸರು ಎಲ್ಲಿ ಬಂದದ್ದು?
ನೆಕ್ಸ್ಟ್ 16 ಯಮ್ಮೋ ಯಾಕಮ್ಮ ಈಗ ಹುಷಾರಿಲ್ಲ ಅದಕ್ಕೆ.
ನಿನ್ನ. ಅದಕ್ಕೆ ನಮ್ಮ ಅವ್ವನ್ ಬೇಗ ಕಳಿಸ್ಬಿಟ್ಟೆ ನೀನು. ಸರಿ ಸರಿ ಆಯ್ತು, ನಿಮ್ಮ ಅಳಿಮಯ್ಯ ಕಾಯ್ತವನ, ನಾನೇನು ಬರ್ಲಾ?
ಇನ್ನೇನು ಮಾಡ, ಹೋಗ್ಬಿಡು ಬರೋಗವ.
ಹ್ಞೂ ಸರಿ, ಬಾಯ್ ಪಯ್ಯ.
ಹಾಂ, ಆಯ್ತು ಆಯ್ತು.